Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ಅಂದರೆ ಸಂಕ್ರಾಂತಿ ಹಬ್ಬ ಆದ ನಾಳೆ. ಇವತ್ತು ನಮ್ಮೂರಲ್ಲಿ ಅಂದರೆ ನಮ್ಮಪ್ಪ ಅವರೂರಲ್ಲಿ ayyappa ಸ್ವಾಮಿಗೆ ಹೊರಡೋದಕ್ಕೆ ಅಂತ ರೆಡಿಯಾಗಿದ್ದಾರೆ ಎಲ್ಲರೂ. ಎರಡು ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಅದರಲ್ಲಿ ಅಪ್ಪನೂ ಕೂಡ ಮಾಲೆ ಹಾಕ್ಸ್ಕೊತಾ ಇದ್ದಾರೆ ayyappa ಸ್ವಾಮಿಗೆ ಹೋಗೋದಕ್ಕೆ ಅಂತ. ಅದಕ್ಕೆ ಬುಧವಾರ ಇರುಮುಡಿ ಕಟ್ತಾರೆ ಮತ್ತು ಗುರುವಾರ ಬೆಳಿಗ್ಗೆನೇ ayyappa ಸ್ವಾಮಿಗೆ ಹೊರಡ್ತಾ ಇದ್ದಾರೆ ಎಲ್ಲರೂ. ಅದರಿಂದ ನಾವು ಸಿಸ್ಟರ್ಸ್ ಎಲ್ಲರೂ ಮಧ್ಯಾಹ್ನನೇ ಬಂದು ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸಂಜೆ ಬೇಗನೆ ಮನೆಯಿಂದ ಕರ್ಕೊಂಡು ಹೊರಡ್ತಾರಂತೆ ಇರುಮುಡಿ ಕಟ್ಟೋದಕ್ಕೆಲ್ಲ. ಎರಡು ಬಸ್ ಜನ ಹೋಗ್ತಾ ಇರೋದ್ರಿಂದ ಲೇಟ್ ಆಗುತ್ತೆ. ಮತ್ತು ಕನ್ಯಾಸ್ವಾಮಿಗಳು ಅಂದರೆ ಫಸ್ಟ್ ಟೈಮ್ ಹೋಗ್ತಾ ಇರೋವಂತಹ ಕನ್ಯಾಸ್ವಾಮಿಗಳು ಜಾಸ್ತಿ ಇರೋದ್ರಿಂದ ಎಲ್ಲರ ಮನೆಗೂ ಹೋಗಿ ಅಲ್ಲಿ ಮೀಸಲು ಬಿಟ್ಟು ಅಲ್ಲಿಂದ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಅದರಿಂದ ಲೇಟ್ ಆಗುತ್ತೆ ಅಂತ ಬೇಗನೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಅಡುಗೆ ಎಲ್ಲ ಬೇಗನೆ ರೆಡಿ ಮಾಡಿದ್ದೀವಿ. ನಂಗೆ ಸ್ವಲ್ಪ ಕೋಲ್ಡು ಮತ್ತು ಕಾಫ್ ಆಗಿದ್ದರಿಂದ ನನ್ನ ವಾಯ್ಸ್ ಅಷ್ಟು ಕ್ಲಿಯರೆನ್ಸ್ ಇಲ್ಲ, ಅಂದರೆ ಮೂಗು ಕಟ್ಟಿದೆ. ಅದಕ್ಕೋಸ್ಕರನೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆಂದರೆ ವಿಡಿಯೋ ಎಡಿಟ್ ಮಾಡಿದರೂ ವಾಯ್ಸ್ ಕೊಡೋದಕ್ಕೆ ವಾಯ್ಸ್ ಕ್ಲಿಯರೆನ್ಸ್ ಇರಲಿಲ್ಲ ನನಗೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಮನೆಯಿಂದ ಸ್ವಾಮಿಗಳನ್ನ ಕರ್ಕೊಂಡೋಗೋದಕ್ಕೆ ಅಂತ ಇಬ್ಬರು ಸ್ವಾಮಿಗಳು ಬಂದಿದ್ದಾರೆ. ಜೊತೆಗೆ ಇಲ್ಲಿ ದೀಪನ ರೆಡಿ ಮಾಡಿ ಅದ್ರ ಮುಂದೆ ನೈವೇದ್ಯಕ್ಕೆ ನಾವು ಮಾಡಿರುವಂತಹ ಅಡುಗೆ ಎಲ್ಲನೂ ಇಟ್ಟಿದ್ದೀವಿ. ಇದು ಆ ಕಾಲದಿಂದನೂ ಮಾಡ್ಕೊಂಡು ಬಂದಿರುವಂತಹ ಪದ್ಧತಿ ಅಂತಲೇ ಹೇಳ್ಬೋದು. ಏನಂದರೆ ayyappa ಸ್ವಾಮಿಗೆ ಯಾರು ಹೋಗ್ತಾ ಇದ್ದಾರೆ ಅಂದರೆ ಯಾರು ಮಾಲೆಯನ್ನು ಹಾಕಿಸ್ಕೊಂಡಿರ್ತಾರೆ ಅವರನ್ನು ಮನೆಯಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಇರುಮುಡಿ ಕಟ್ಟೋದಕ್ಕೆ ಅಂತ ಅವರಿಂದ ದೇವ್ರ ಮನೆಯಲ್ಲಿ ಒಂದು ಮಣ್ಣಿನ ದೀಪವನ್ನು ಹಚ್ಚಿಸ್ತಾರೆ. ಅವರು ayyappa ಸ್ವಾಮಿಗೆ ಹೋಗಿ ದರ್ಶನವನ್ನು ಮುಗಿಸ್ಕೊಂಡು ಮನೆಗೆ ವಾಪಸ್ ಬರೋ ತನಕನೂ ಆ ದೀಪ ಆರದೇ ಇರೋ ರೀತಿ ನಾವು ನೋಡ್ಕೋಬೇಕು ಮನೇಲಿ ಪೂಜೆ ಮಾಡಿ. ಈಗ ಸ್ವಾಮಿಗಳು ಎಲ್ಲರಿಗೂ ಮಂಗಳಾರತಿಯನ್ನು ಕೊಡ್ತಾ ಇದ್ದಾರೆ. ಈಗ ಎಲ್ಲರೂ ಪಾದಪೂಜೆಯನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ಅಪ್ಪ ಈಗ ಆಲ್ರೆಡಿ ಹದಿಮೂರು ಸಲ ayyappa ಸ್ವಾಮಿಗೆ ಹೋಗಿ ಬಂದಿದ್ದಾರೆ. ಇದು ಹದಿನಾಲ್ಕನೇ ಸಲ ಹೋಗ್ತಾ ಇರೋದು. ayyappa ಸ್ವಾಮಿಗೆ ಯಾರು ಮೊದಲನೇ ಸಲ ಹೋಗ್ತಾರೆ ಅವರು ಕಪ್ಪು ಬಟ್ಟೆಯನ್ನು ಧರಿಸ್ತಾರೆ ಮತ್ತು ಅವರನ್ನು ಕನ್ಯಾ ಸ್ವಾಮಿಗಳು ಅಂತ ಕರೀತಾರೆ. ಅದೇ ರೀತಿ ಒಂದು ಐದಕ್ಕಿಂತ ಹೆಚ್ಚು ಸಲ ಹೋಗಿರೋರನ್ನ ಗುರುಸ್ವಾಮಿಗಳು ಅಂತ ಕರೀತಾರೆ. ಆ ರೀತಿ ಹೇಳಬೇಕು ಅಂದರೆ ಅಪ್ಪನನ್ನು ನಾವು ಗುರುಸ್ವಾಮಿಗಳು ಅಂತ ಕರಿಬೋದು. ಈಗ ಈ ಸಲ ಹೋಗ್ತಾ ಇರೋದು ಅವರು ಹದಿನಾಲ್ಕನೇ ಸಲ. ಈಗ ಎರಡು ವರ್ಷಕ್ಕೆ ಮುಂಚೆನೂ ಕೂಡ ಅಪ್ಪ ಅಮ್ಮ ಇಬ್ಬರು ಕೂಡ ayyappa ಸ್ವಾಮಿಗೆ ಹೋಗಿದ್ರು. ಆದರೆ ಈ ವರ್ಷ ಅಪ್ಪ ಮಾತ್ರ ಹೋಗಿ ಬರ್ತಾ ಇದ್ದಾರೆ. ಊರಿಂದ ಎಲ್ಲರೂ ಹೋಗ್ತಾ ಇದ್ದಾರಲ್ಲ, ಅವ್ರುಗಳ ಜೊತೆ ಹೋಗ್ತಾ ಇದ್ದಾರೆ. ಈಗ ಪಾದ ಪೂಜೆಯನ್ನು ಮಾಡ್ತಿದ್ದೀವಿ ಸ್ವಾಮಿಗಳಿಗೆ ಎಲ್ಲರೂ.
ಸ್ವಾಮಿಗಳೀಗ ಊಟ ಮಾಡ್ತಾ ಇದ್ದಾರೆ. ಪ್ರತಿ ಮನೇಲೂ ಹೋಗಿ ಈ ಥರ ಮೀಸಲು ಬಿಟ್ಟು ಅದಾದಮೇಲೆ ಸ್ವಾಮಿಗಳನ್ನ ಮನೆಯಿಂದ ಕರ್ಕೊಂಡು ಹೊರಡಬೇಕು. ಅದರಿಂದ ಸ್ವಲ್ಪನೇ ಹಾಕಿ ಅಂತ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊತಾ ಇದ್ದಾರೆ. ಈಗ ಊಟ ಹಾಕ್ಸ್ಕೊಂಡು ಅದಾದಮೇಲೆ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿ ಊಟ ಮಾಡ್ತಾ ಇದ್ದಾರೆ. ಈಗ ಇರ್ಮುಡಿ ಎತ್ಕೊಳ್ಳೋದಕ್ಕೆ ತಲೆಗೆ ಈ ರೀತಿ ಟವಲಿಂದ ಕಟ್ಟಿಸ್ಕೊಂಡು ಅದಾದಮೇಲೆ ಮನೆಯಲ್ಲೇ ಎಲ್ಲರ ಹತ್ರನೂ ಅಕ್ಕಿ ಬಿಡಿಸ್ಕೊಂಡು ಆಮೇಲೆ ಮನೆಯಿಂದ ಹೊರಡ್ತಾ ಇದ್ದಾರೆ ಅಪ್ಪ. ನಮ್ಮೂರಲ್ಲಿ ಈ ವರ್ಷ ayyappa ಸ್ವಾಮಿಗೆ ಕನ್ಯಾಸ್ವಾಮಿಗಳೇ ಜಾಸ್ತಿ ಹೋಗ್ತಾ ಇರೋದಂತೆ. ಕನ್ಯಾಸ್ವಾಮಿ ಅಂತಂದರೆ ಫಸ್ಟ್ ಟೈಮ್ ayyappa ಸ್ವಾಮಿಗೆ ಹೋಗೋರ್ನ ಕನ್ಯಾಸ್ವಾಮಿಗಳು ಅಂತ ಕರೀತಾರೆ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಮಕ್ಕಳುಗಳೇ ಜಾಸ್ತಿ ಹೋಗ್ತಾ ಇರೋದು ಅಂತ ಹೇಳ್ತಾ ಇದ್ರು. ಆ ಮಕ್ಕಳುಗಳು ಬೆಳಿಗ್ಗೆನೇ ಎದ್ದು ಈ ಚಳಿಯಲ್ಲಿ, ಅಂದರೆ ಜನವರಿ ಅಂದರೆ ತುಂಬಾ ಚಳಿ ಇರುತ್ತೆ, ಆ ಚಳಿಯಲ್ಲಿ ತಣ್ಣೀರು ಸ್ನಾನ ಮಾಡಿ ayyappa ಸ್ವಾಮಿ ಭಜನೆಯನ್ನು ಮಾಡಬೇಕು. ಆ ದೇವರೇ ಶಕ್ತಿ ಕೊಟ್ಟಿರ್ತಾರೆ ಅನಿಸುತ್ತೆ ಈ ಟೈಮಲ್ಲಿ ನಮಗೆ ಹೊರಗಡೆ ಹೋಗೋದಕ್ಕೆ. ಅಂದರೆ ಬೆಚ್ಚಗಿರೋ ಡ್ರೆಸ್ಸೆಲ್ಲ ಹಾಕ್ಕೊಂಡು ಹೊರಗಡೆ ಹೋಗೋದಕ್ಕೇ ಚಳಿ ಅಂತ ಹೇಳ್ತಾ ಇರ್ತೀವಿ. ಅಂಥದ್ರಲ್ಲಿ ಅವರು ಬರೀ ಮೈಯಲ್ಲಿ ಅಂದರೆ ತಣ್ಣೀರು ಸ್ನಾನ ಮಾಡಿಕೊಂಡು ಭಜನೆ ಎಲ್ಲ ಮಾಡ್ತಾರೆ ಅಂದರೆ ಅದೆಲ್ಲ ಭಕ್ತರು ದೇವ್ರ ಮೇಲಿಟ್ಟಿರುವಂತಹ ಭಕ್ತಿ ಮತ್ತು ದೇವರು ಭಕ್ತರಿಗೆ ಕೊಟ್ಟಿರುವಂತಹ ಶಕ್ತಿ ಅಂತಲೇ ಹೇಳ್ಬೋದು. ಈಗ ಸ್ವಾಮಿಗಳಿಗೆ ತಲೆ ಮೇಲೆ ಇರ್ಬುಣಿಯನ್ನು ಇಟ್ಟು ಉಲ್ಟಾ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಹೆಜ್ಜೆ ಹೆಜ್ಜೆಗೂ ಕರ್ಪೂರವನ್ನು ಹಚ್ಚಿ ಸ್ವಾಮಿಗಳು, ಇನ್ನೊಬ್ಬರು ಸ್ವಾಮಿಗಳು ಬಂದಿದ್ದರು, ಅವರು ಅಪ್ಪ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಾದಮೇಲೆ ಮನೆ ಮುಂದೆ ಇಡ್ಗಾಯನ್ನು ಹೊಡೆದು ಅದಾದಮೇಲೆ ಅವರು ಸ್ವಾಮಿಗಳೆಲ್ಲರೂ ಕೂಡ ಹೊರಟರು. ಸ್ವಾಮಿಗಳೆಲ್ಲ ದೇವಸ್ಥಾನಕ್ಕೆ ಹೊರಟ ಮೇಲೆ ನಾವೆಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೀವಿ. ಇದಿಷ್ಟು ಅಪ್ಪ ayyappa ಸ್ವಾಮಿಗೆ ಹೋಗೋದಕ್ಕಿಂತ ಮುಂಚೆ ಮನೆಯಿಂದ ಯಾವ ರೀತಿ ಹೊರಟರು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕಿತ್ತು, ನೆಕ್ಸ್ಟ್ ವಿಡಿಯೋ ತುಂಬಾ ಸರ್ಪ್ರೈಸಿಂಗ್ ವಿಡಿಯೋ ಆಗಿರುತ್ತೆ. ಅದೇನು ಅಂತ ತಿಳ್ಕೊಬೇಕು ಅಂದರೆ ನನ್ನ ವೀಡಿಯೋಸ್ನ ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ, thank you for watching.